ಹೌದು, ಈ ವಿಡಿಯೋ ತುಂಬ ವಿಶೇಷವಾಗಿದೆ. ಇದು Hassan ಜಿಲ್ಲೆಯಲ್ಲಿರ್ತಕ್ಕಂಥ ಅರಸೀಕೆರೆ ತಾಲೂಕಿನ ಬೆಳಗುಂಬ ಅನ್ನೋ ಒಂದು ಗ್ರಾಮ. ಈ ಗ್ರಾಮದಲ್ಲಿ ನಡೆದಂತಹ ತುಂಬಾ ನಾನು ನೋಡಿದಂಥ ಫಸ್ಟ್ ಟೈಮ್ ನೋಡಿದ್ದು ಈ ರೀತಿ Mullavige ಮೇಲೆ ನಡೆದಿರ್ತಕ್ಕಂಥದ್ದು ಇರ್ಬೋದು. ಅದು ದೂತ್ರಾಯ ಕೆಂಚರಾಯ ಅಂತ ನಾವು ಹೇಳ್ತೀವಿ. ಒಂದು ಕಡೆ ಚನ್ನರಾಯಪಟ್ಟಣ ಕಡೆ, ಇನ್ನೊಂದು ಕಡೆ ಸ್ವಾಮಿ ಕುಣಿತ ಅಂತ ಹೇಳ್ತಾರೆ, ಇನ್ನೊಂದು ಕಡೆ ವೀರಭದ್ರ ಸ್ವಾಮಿ ಅಂತ. ಇಲ್ಲಂತೂ ಸ್ಪೆಷಲಾಗಿ ವೀರಭದ್ರ ಸ್ವಾಮಿ ಅಂತಂದರೆ ಒಂದು ಭಯ, ಒಂದು ಎನರ್ಜಿ, ಒಂದು ಪಾಸಿಟಿವ್ನೆಸ್ಸು, ಎಲ್ಲರೂ ನಂಬತಕ್ಕಂಥ ಒಂದು ದೈವ ಅಂತ ಹೇಳಿದ್ರೆ ಅದು ವೀರಭದ್ರ ಸ್ವಾಮಿ ಮತ್ತು ದ್ಯಾವಮ್ಮ. ಈ ಒಂದು ದೇವಿಯ ಒಂದು ಪೂರ್ತಿ ವಿಡಿಯೋ ಎಲ್ಲದೂ ತುಂಬಾ ಚೆನ್ನಾಗಿದೆ ನೋಡಿ. ಹಾಗೆಯೇ SnehaJeevi Manjegowda YouTube ಚಾನಲ್ಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ ನಮಸ್ಕಾರ. ಈಗ ನಾವು ನೋಡಿ ತೇರು ಕಾಣ್ತಾ ಇದೆ. ಅರಸೀಕೆರೆ ತಾಲೂಕಲ್ಲಿ ಇರ್ತಕ್ಕಂಥ ಈ ಒಂದು ಬೆಳಗುಂಬ ಅನ್ನೋ ಗ್ರಾಮಕ್ಕೆ ಬಂದಿದ್ದೀವಿ. ಸೊ ಇಲ್ಲೆಲ್ಲರೂ ನೋಡಿ ಇವಾಗ ಜಾತ್ರೆ ನಡೀತಾ ಇದೆ. ಸೊ ಇಲ್ಲಿ ವಿಶೇಷತೆ ಏನು ಅಂತ ತಿಳಿಸ್ತಾ ಹೋಗ್ತೀನಿ. ಇಲ್ಲಿ ಇವತ್ತು ತುಂಬಾ ವಿಜೃಂಭಣೆಯಿಂದ ಒಂದು ಮಾನವ ಆಗ್ತಾರೆ, ಮತ್ತೆ ತೇರಿದೆ, ಎಲ್ಲ ಇದೆ. ಎಲ್ಲವನ್ನು ನೋಡೋಣ ಬನ್ನಿ, ಹೋಗೋಣ ದೇವಸ್ಥಾನಕ್ಕೆ.
ಲಿಖಿತ್ ಅಂತ. ನಮ್ಮೂರಲ್ಲಿ ಬೆಳಗುಂಬ ಜಾತ್ರೆ ನಡೀತಿದೆ ನೋಡಿ. ನಮ್ಮೂರ್ ಜಾತ್ರೆನಾ, ಜೋರ್ ಜಾತ್ರೆ.
ನಾವು ಸ್ವಲ್ಪ ಬೇಗನೆ ಹೋಗಿದ್ವಿ ನೋಡಿ. ಬೇಗ ಹೋಗಿದ್ದಾಗ ಖಾಲಿ ಇದ್ದಂಥ ರೋಡು, ಆಮೇಲೆ ತೇರು ಸ್ಟಾರ್ಟ್ ಮಾಡಿದಾಗಂತೂ 2 ಅವರ್ ನಂತರ ತುಂಬಾ ಜನ ಬಂದ್ಬಿಟ್ರಪ್ಪ, ಎಲ್ಲಿದ್ರೂ ಗೊತ್ತಿಲ್ಲ. ಏನ್ ಕೇಳ್ಕೊಂಡ್ರಿ ದೇವ್ರ ಹತ್ರ?
ನಾವು ಒಳ್ಳೇದಾಗ್ಲಿ ಅಂತ. ನಾವು ಮನೆ ದೇವ್ರು ನಂಬಿಕೆ ತುಂಬಾ. ಯಾವ್ದೇ ಒಂದ್ ಕೆಲ್ಸ ಆಗ್ಲಿ ಆಗುತ್ತೆ ಅಂತ ನಂಬಿದೀವಿ, ನಡೆಸ್ಕೊಡುತ್ತೆ ದೇವ್ರು ವೀರಭದ್ರೇಶ್ವರ ಸ್ವಾಮಿ. ಇದುವರ್ಗುನು ಕೈ ಬಿಟ್ಟಿಲ್ಲ, ಏನೇ ಕಷ್ಟ ಅಂತಂದ್ರುನು ಪರಿಹಾರ ಬಗೆಹರಿಸುತ್ತೆ. ಎಷ್ಟೇ ತೊಂದ್ರೆ ಆದ್ರೂನು
ತುಂಬಾ ಫೇಮಸ್ ಅಲ್ಲ.
ಯಾವ್ದೇ ಕಷ್ಟ ಆಗ್ಲಿ ಬಗೆಹರಿಸುತ್ತೆ. ಇಂಥ ಪರಿಹಾರಗಳು ಮಾಡಿದೆ ಎಷ್ಟೊಂದ್ ಕಡೆಯಿಂದನೂ ಬರ್ತಾರೆ, ಬೆಂಗಳೂರ್ ಕಡೆಯಿಂದ ಆಗ್ಲಿ ನಂಬಿದ್ದಾರೆ ಮಾತ್ರ.
ಏಪ್ರಿಲ್ ತಿಂಗಳು ಮತ್ತೆ ಲಾಸ್ಟ್ ತಿಂಗಳು ನಾವು 8 ದಿನಗಳ ಕಾಲ ಸೋಮವಾರದಿಂದ ಹಿಡಿದು ಪ್ರತಿ ದಿನ ಸೋಮವಾರ, ಮಂಗಳವಾರ ವೀರಭದ್ರ ಸ್ವಾಮಿ ಕೆಡ್ಡ, ಬುಧವಾರ ದೇವಮ್ಮನ ಮದ್ಲಂಗಿತಿ ಕೆಲಸ, ಹಾಗೆ ಮತ್ತೆ ಎರಡನೇ ದಿನ ಶುಕ್ರವಾರ ಬಾಯಿಬೀಗ, ಶನಿವಾರ ಗಂಗಸ್ಥಾನ, ಭಾನುವಾರ ದಿವಸ ರಥೋತ್ಸವ, ಶ್ರೀ ವೀರಭದ್ರೇಶ್ವರ ಸ್ವಾಮಿ ಮತ್ತು ಶ್ರೀ ದೇವಮ್ಮನವರ ರಥೋತ್ಸವನ ಪ್ರತಿ ವರ್ಷ ಯಥಾ ರೀತಿ ನಮ್ಮ ಸುತ್ತಮುತ್ತ ಎಲ್ಲ ಬುಡಕಟ್ಟಿನ ಜನಾಂಗಗಳು ಸೇರಿ ಏಳಹಳ್ಳಿ ಜನಗಳು ಸೇರಿ ಸಹ ಅದ್ದೂರಿಯಾಗಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತೀವಿ ಪ್ರತಿ ವರ್ಷ. ಭಗವಂತ ಶ್ರೀ ವೀರಭದ್ರೇಶ್ವರ ನಮ್ಮೆಲ್ಲರಿಗೂ ಸಹ ಯಥಾ ರೀತಿ ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಟ್ಕೊಂಡು ಕಾಪಾಡ್ಕೊಂಡು ಹೋಗ್ತಾ ಇದ್ದಾನೆ. ನಮ್ಮ ಹಿರಿಯರು, ಈ ಊರಿನ ಗುಡಿಗೌಡರು, ಸುತ್ತಹಳ್ಳಿಯ ಗುಡಿಗೌಡಿಕೆ ಮಾಡ್ತಕ್ಕಂಥ ಗುಡಿಗೌಡರುಗಳು, ಹಿರಿಯರು ಅವ್ರ ಸಮ್ಮುಖದಲ್ಲಿ ಹಾಗೂ ಈ ಊರಿನ ಎಲ್ಲ ಗ್ರಾಮಸ್ಥರು ಹಾಗೂ ಇಲ್ಲಿನ ಈ ಜನತೆ, ಯುವ ಜನತೆಯ ಎಲ್ಲ ಸೇರಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಪ್ರತಿ ವರ್ಷ ನಡ್ಸ್ಕೊಂಡು ಹೋಗ್ತಾ ಇದೀವಿ. ಭಗವಂತ ಸದಾ ವರ್ಷ ಅದ್ದೂರಿಯಾಗಿ ವರ್ಷದಿಂದ ವರ್ಷಕ್ಕೆ ಯಥೇಚ್ಛವಾಗಿ ಕಾರ್ಯಕ್ರಮ ನಡ್ಸ್ಕೊಂಡು ಹೋಗ್ತಾ ಇದ್ದಾನೆ. ಆ ಭಗವಂತನ ಆಶೀರ್ವಾದದಿಂದ ಎಲ್ಲವೂ ಸಹ ಅನುಕೂಲ ಆಗಿದೆ ಅಂತ ಹೇಳ್ತೀವಿ. ಇದು ಪುರಾತನ ಮತ್ತು ವಿನೂತನವಾದ ದೇವರು ವೀರಭದ್ರೇಶ್ವರ. ಎಲ್ಲೂ ನಿಮ್ಗೆ ಎಲ್ಲಾ ಕಡೆ ವೀರಭದ್ರೇಶ್ವರ ಇರ್ತಾನೆ, ಆದ್ರೆ ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಎಲ್ಲೂ ಇಲ್ಲ.
ಕಲಿ ವೀರಭದ್ರ.
ನಮ್ಮ ವೀರಭದ್ರೇಶ್ವರ ದೇವಸ್ಥಾನ ಸುಮಾರು 900 ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಅದು ಈಗ ಹೊಸದಾಗಿ ನಮ್ಮ ಹಿರಿಯರೆಲ್ಲ ಸೇರಿ ಹೊಸದಾಗಿ ದೇವಸ್ಥಾನವನ್ನ ಕಟ್ಟಿದ್ದಾರೆ. ಪುರಾತನವಾದ ದೇವಸ್ಥಾನವನ್ನು ಉಳಿಸ್ಕೊಂಡು ಹೋಗಕ್ಕೆ ನಮ್ಗೆ ಮುನ್ನುಡಿಯನ್ನ ಬರೆದಿದ್ದಾರೆ. ಇಂಥ ಒಂದು ಸನಾತನ ಧರ್ಮದ ಕಲ್ಚರ್ ಅನ್ನು ಉಳಿಸ್ಕೊಂಡು ಹೋಗ್ಬೇಕಾಗಿರೋದು ಯುವಕರ ಕರ್ತವ್ಯ. ನಮ್ಮೆಲ್ಲರ ಜವಾಬ್ದಾರಿ ನಾವು ಮುಂದುವರಿಸ್ಕೊಂಡು ಹಿರಿಯರ ಆಶೀರ್ವಾದದಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದೀವಿ.
ಇದು ಅಡ್ಲಪೇಟೆ ರುದ್ರ ಅಂತ. ಇದು ಇಲ್ಲಿ ಸಂತೆ ನಡೆದಂತೆ. ಇಲ್ಲಿ ಬೆಣ್ಣೆ ಬೆಳಗುಂಬ ಅಂತ ಈ ಊರಿಗೆ ಹೆಸರು. ಶುಕ್ರವಾರ ದಿವಸ ಬೆಣ್ಣೆ ತಗೊಂಡು ಕೆಲಂಗೆರೆ ಮೇಲೆ ಹೋಗರಂತೆ. ಇತಿಹಾಸ ಶಾಂತವೀರ ಏನಾರು ಇತಿಹಾಸದಾಗ ಹೇಳೋರು. ಗರುಡಗಂಬ ಈ ಊರು ಹೆಬ್ಬಾಕ್ಲು ಆರ್ನಳ್ಳಿ ಐತಿ. ರಾತ್ರಿ ರಾತ್ರಿ ತಗೊಂಡೋಗಿರೋದು. ಅಡ್ಲಪೇಟೆ ರುದ್ರ ಅಂತ.
ಇದು ಸುಮಾರು 800-900 ವರ್ಷಗಳ ಇತಿಹಾಸದ ದೇವಸ್ಥಾನವನ್ನ ನಮ್ಮ ಹಿರಿಯರು ಕೂತು ಮತ್ತು ಸಣ್ಣದಾಗಿತ್ತು ಆ ದೇವಸ್ಥಾನ. ಅಂದ್ರೆ ವಿಗ್ರಹ ಹಳೆ ಕಾಲದ್ದೇ ಇದೆ, 800 ವರ್ಷಗಳ ಇತಿಹಾಸ ಹಿಂದಿನ ಕಾಲದ್ದೇ ವಿಗ್ರಹ ಇದೆ. ಇದನ್ನು ನೂತನವಾಗಿ ನಿರ್ಮಿಸಿದರೆ ಸಾಕ್ಷಿಯಾಗಿ ಈ ಗರುಡಗಂಬ ಇದೆ. ಈ ಗರುಡಗಂಬ ಇದ್ರ ಸಾಕ್ಷಿ. ಇದು ಇತಿಹಾಸ ಚೋಳರ ಕಾಲದ ಅನ್ನೋದಕ್ಕೆ ಇತಿಹಾಸ ಬರವಣಿಗೆಯಲ್ಲಿ ಇದೆ. ಅದನ್ನ ಹಂಗೆ ಪಳವಳಿಕೆಯಾಗಿ ಉಳಿಸಿ ನಾವು ಈ ದೇವಸ್ಥಾನವನ್ನು ಪುನರ್ಜೀವನ ಮಾಡಿದ್ದೇವೆ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಆ ನಮ್ಮ ವೀರಭದ್ರ ಸ್ವಾಮಿ ಅವರು ಹೇಗೆ ಬರ್ತಾರೆ ಎಂದರೆ, ಹಸ್ತದಲ್ಲಿ ಹಲಗೆ, ಕರದಲ್ಲಿ ಖಡ್ಗ ಹಿಡಿದುಕೊಂಡು ದಕ್ಷ ಬ್ರಹ್ಮನ ಸಂಹಾರ ಮಾಡಿ ಎಂತ ಬರ್ತಿರುವರಯ್ಯ.
ಇಲ್ಲ ಸರ್, ನಮ್ಮ ಕಮಿಟಿಯ ಲೀಗಲ್ ಅಡ್ವೈಸರು. ನಮ್ಮ ಈ ದೇವಸ್ಥಾನಕ್ಕೆ ಭಕ್ತರು, ಅವ್ರ ಮನೆ ದೇವರು ಇದು. ಈ ದೇವಸ್ಥಾನನ ಈ ಕಮಿಟಿಗೆ ಸೇರ್ಕೊಂಡ್ಮೇಲೆ ಈ ತರ ಒಂದು ಪುರಾತನವಾದ ದೇವಸ್ಥಾನವನ್ನ ನೂತನವಾಗಿ ನಿರ್ಮಿಸಕ್ಕೆ ಇವರು, ನಮ್ಮ ಅಧ್ಯಕ್ಷರಾದಂಥ ಸಿದ್ಧಲಿಂಗಯ್ಯನವರು, ನಮ್ಮ ಗುಡಿಗೌಡರಂತ ಮಲ್ಲಿಕಾರ್ಜುನಯ್ಯನವರು, ಹಲವಾರು ಜನಗಳ ಒಂದು ಸಹಕಾರದಿಂದ ಪುರಾತನವಾದ ದೇವಸ್ಥಾನವನ್ನ ಇವರ ನೇತೃತ್ವದಲ್ಲಿ ಮಾಡಿದ್ರು. ಇವರು ಭಕ್ತಿಪೂರ್ವಕವಾಗಿ ಈ ದೇವಸ್ಥಾನಕ್ಕೆ ಅವ್ರ ಮನೆ ದೇವರಾಗಿ ನಡ್ಕೊಳ್ಳೋದ್ರಿಂದ ಅವ್ರಿಗೂ ಸೇವೆ ಮಾಡ್ಬೇಕಂದ್ರೆ ಪ್ರತಿ ವರ್ಷ ಬರ್ತಾರೆ. ಮಧ್ಯದಲ್ಲೂ ಬಂದು ಸಹ ಅವ್ರ ಸೇವೆನ ಮಾಡ್ತಾ ಇರ್ತಾರೆ ದೇವಸ್ಥಾನ.
ಹಾಂ.
ಹ್ಞೂ ಚೆನ್ನಾಗಿದೆ. ಹಾಂ.
ನೀವು ಬರ್ರಿ. ಅವರು ನೋಡ್ರಿ, ಇವರೇ ಮೂರು ಅರ್ಚಕರು. ಇವರೇ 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 ಇಂಪಾರ್ಟೆಂಟ್ ನೋಡ್ರಿ, ಮೈನ್ ಇಂಪಾರ್ಟೆಂಟ್. ಅವ್ರಿಗೆ ಮಾತಾಡಕ್ ಆಗಲ್ಲ.
ಸರ್ ನಮಸ್ಕಾರ.
ನಮಸ್ಕಾರ. ಅರಸೀಕೆರೆ ತಾಲೂಕು ಕಸಬಾ ಹೋಬಳಿ ಬೆಳಗುಂಬ ಗ್ರಾಮದ ವ್ಯಾಪ್ತಿಗೆ ಸೇರತಕ್ಕಂಥ 7 ಗ್ರಾಮಗಳ ವ್ಯಾಪ್ತಿಗೆ ಸೇರತಕ್ಕಂಥ 7 ಮಾರತಕ್ಕಂಥ ಜಾತ್ರಾ ಮಹೋತ್ಸವ.
7 ಗ್ರಾಮ ಸೇರಿ
ಇದರಲ್ಲಿ ದ್ಯಾವಮ್ಮ ಅಂತ, ಉರುಪು ಉಡುಸಲಮ್ಮ ಅಂತ ಗೌರ್ಮೆಂಟಿನ ನಾಮಾಂಕಿತದಲ್ಲಿ ಇರತಕ್ಕಂಥ ವ್ಯಾಪ್ತಿಗೆ ಸೇರತಕ್ಕಂಥ ವೀರಭದ್ರ ಸ್ವಾಮಿ, ಚಲುವರಾಯ ಸ್ವಾಮಿ, ದೂತರಾಯ, ಕೆಂಚಪ್ಪ ಇಷ್ಟು ದೇವರುಗಳ ಸನ್ನಿಧಾನದಲ್ಲಿ ಜಾತ್ರಾ ಮಹೋತ್ಸವ ನಡೆಯುತ್ತದೆ.
ಇಲ್ಲಿ ಪ್ರಧಾನ ಅರ್ಚಕರು ಗಂಗಾಮತಸ್ಥರೇ ಇಲ್ಲಿ ಪಾತ್ರ.
ಗಂಗಾ ಮಹೋತ್ಸವರು. ಹೇಳಿ ನಿಮ್ಮ
ಪೂರ್ಣ ಇದು ನಮ್ಮ ತಾತ ಮುತ್ತಾತನ ಕಾಲದ ಮಾಡ್ಕೊಂಡ್ ಬಂದಿರೋದು. ಈಗ ಪಾರಂಪರ್ಯ ಬಂದಿದೆ.
ವಂಶ ಪಾರಂಪರೆಯನ್ನ ಮಾಡ್ಕೊಂಡ್ಬಂದಿರತಕ್ಕ
ಅದು 7 ದಿವಸ.
ಗ್ರಾಮದ ಅರ್ಚಕರು ಈ ದೊಡ್ಡಪ್ಪರಾದ ಈರಣ್ಣನವರು, ಎರಡನೇದು ರಾಮಣ್ಣನವರು ಇದನ್ನು ನಡೆಸಿಕೊಂಡು ಪೂರ್ವದಿಂದ ಬರ್ತಾ ಇದ್ದಾರೆ.
ರಾಮಣ್ಣ.
ಅವ್ರ ಮಕ್ಕಳಾದಂಥವ್ರು ತಲೆ ಮೇಲೆ ಸಿದ್ದಿಂಗಪ್ಪ ಅನ್ನೋರು ಇವರ ತಮ್ಮ. ಅವರು
ವೀರಭದ್ರ ಸ್ವಾಮಿನ.
ವೀರಭದ್ರ ಸ್ವಾಮಿಯನ್ನ ತಲೆ ಮೇಲೆ ಹೊತ್ತುಕೊಂಡು ಕುಣಿಯುವುದು ಅವರ ಕರ್ತವ್ಯವಾಗಿತ್ತು. Mullavige ಮುಟ್ಟುತ್ತಾರೆ.
ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಇದೇ Mullavige. ತುಂಬಾ ಮೊಳೆ ಇರ್ತಕ್ಕಂಥ, ಗಟ್ಟಿ ಇರ್ತಕ್ಕಂಥ ಒಂದು ಅದು, ಅದ್ರ ಹೆಸರು Mullavige ಅಂತ. ಅದನ್ನು ನಿಜವಾಗ್ಲೂ ನಾವು ಹೇಳೋದಕ್ಕೆ ನಮಗೆ ತಪ್ಪಾಗುತ್ತೆ ಹೇಳಿದ್ರು. ಅದನ್ನು ನೀವು ಕಣ್ಣಾರೆ ನೋಡಿ, ಅವ್ರು ಯಾವ ರೀತಿ ಒಂದು ವೀರಭದ್ರ ಸ್ವಾಮಿಯವರು ಅದ್ರ ಮೇಲೆ ನಿಂತ್ಕೋತಾರೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ.
ಕುದುರೆ ಕುಮಕುಮ ಮತಗಿರಿಯಿಂದ ಬರುವಾಗ, ಮತಗಿರಿಯಿಂದ ಬರುವ ತೋತಣನ ಗದ್ದ ಬೆವತಾವೆ ಬಿಸಿಲಿಗೆ.
ನನ್ನ ಹೆಸರು ವೀರಭದ್ರಯ್ಯ ಅಂತ. ನಾವು ಲಾಯರು. ನಾನು ಪ್ರಾಕ್ಟೀಸ್ ಮಾಡ್ತಾ ಇರೋದು ಬೆಂಗಳೂರಲ್ಲಿ. ಇದು ನಮ್ಮ ಮನೆ ದೇವರು, ನಮ್ಮ ಪುರಾತನ ಕಾಲದಿಂದಲೂ ಮನೆ ದೇವರು ವೀರಭದ್ರೇಶ್ವರ ದೇವಸ್ಥಾನ. ಹಾಗಾಗಿ ಎಲ್ಲ ಭಕ್ತಾದಿಗಳು ಇಲ್ಲಿ ಬಂದು, ಸುಮಾರು ಭಕ್ತಾದಿಗಳೆಲ್ಲ ಬಂದು ನಡ್ಕೊತಾರೆ. ಭಾಳ ಅದ್ಭುತವಾಗಿರುವಂಥ ಒಂದು ನಂಬಿಕೆ. ಆ ನಂಬಿಕೆಗೆ ಎಲ್ಲರೂ ಬದ್ಧರಾಗಿರ್ತಾರೆ, ಮತ್ತೆ ಭದ್ರಾಗಿರ್ತಾರೆ.
ಗಂಟೆ ಹೊಡಿತ ನಿಜ.
ಸುಮಾರು ಇಲ್ಲೆಲ್ಲ ಹತ್ತಾರ 12 ಹಳ್ಳಿ ದೇವರು ಎಲ್ಲಾರು ಜಾತ್ರೆ ಆಗುತ್ತೆ ವೈಭವದಿಂದ ಚೆನ್ನಾಗಿ. ರಥೋತ್ಸವ ಮತ್ತೊಂದು ಕಾರ್ಯಕಲಾಪಗಳು ಯಾವಾಗ್ಲೂ ಎವ್ರಿ ಇಯರು ಜರುಗ್ತಾ ಇರುತ್ತೆ. ಇದು ನಾವು ಮನೆ ದೇವರು ಆಗಿದ್ದರಿಂದ ಅನ್ಫಾರ್ಚುನೇಟ್ಲಿ ಈ ಭಕ್ತಿ ಎಷ್ಟಿದೆ ದೇವ್ರದ್ದು ಅಂದ್ರೆ ತುಂಬಾ ಅಗಾಧವಾಗಿರುತ್ತೆ. ನನಗೆ ಒಂದು ದಿನ ನನ್ನ ಆಫೀಸಲ್ಲಿ ಕೂತ್ಕೊಂಡಾಗ ಇಲ್ಲಿರೋ ಜನಗಳು ನಮ್ಮ ಆಫೀಸಿಗೆ ಬಂದ್ಬಿಟ್ರು. ಒಂದೇ ಬಂದ್ಬಿಟ್ಟು ಬಂದ್ರು. ನಾನು ಬಂದಾಗ ನಾನು ಆಶ್ಚರ್ಯ ಆದೆ, ಯಾವ್ರು ಸರ್ ಹಿಂಗ್ ಬಂದ್ಬಿಟ್ರಿ ಅಂತ. ಸರ್, ನಾವು ಹಿಂಗೆ ಬೆಳಗುಂಬದವರು, ವೀರಭದ್ರೇಶ್ವರ ದೇವಸ್ಥಾನ ನಿಮ್ಮ ಮನೆ ದೇವರು ಅಂತ ಗೊತ್ತಾಯ್ತು, ಹಾಗಾಗಿ ಬಂದ್ವಿ ಅಂತ. ಸರ್, ನಿಮ್ಗೆ ಯಾರು ಅಡ್ರೆಸ್ ಕೊಟ್ರು ನಮ್ಮ ಆಫೀಸ್ ಅಡ್ರೆಸ್? ಹಿಂಗೆ ಹಿಂಗೆ ಅಲ್ಲಿ ಪೂಜಾರರು ಕೊಟ್ರು ನಂಬರು, ಹಾಗಾಗಿ ಬಂದ್ವಿ. ಬಂದಿದ್ದಕ್ಕೆ ತುಂಬಾ ಅವ್ರನ್ನ ನಾನು ಅಕ್ಸೆಪ್ಟ್ ಮಾಡಿಕೊಂಡು ಮನೆ ದೇವರೇ ನನ್ನನ್ನ ಅವ್ರನ್ನೆಲ್ಲ ಕಳಿಸಿದೆ ನನ್ನನ್ನ ನನ್ನ ಆಫೀಸ್ಗೆ. ಹಾಗಾಗಿ ನನಗೆ ತುಂಬಾ ಆಶ್ಚರ್ಯ ಆದೆ. ನನ್ನ ನಂಬಿಕೆಗೆ ಬಹಳ ಮನೆ ದೇವರು ನನ್ನ ಬೇಕಾದಷ್ಟು ಕೊಟ್ಟಿದೆ ನನಗೆ. ಹಾಗಾಗಿ ನಾನು ಅವ್ರನ್ನೆಲ್ಲ ಕೇಳಿ ಮಾಡಿ ಏನಾಗಬೇಕಾಯ್ತು, ನನ್ನಿಂದ ಸೇವೆ ಏನಾರು ಆಗ್ಬೇಕಾಗಿತ್ತ ಅಂತ ಕೇಳಿದೆ. ಇಲ್ಲ, ದೇವಸ್ಥಾನ ಶಿಥಿಲವಾಗಿಬಿಟ್ಟಿದೆ, ಅದು ಪುರಾತನ ಕಾಲದ್ದು, ಚೋಳರ ಕಾಲದ್ದು, ಅರಸೀಕೆರೆಯಲ್ಲಿ ತುಂಬಾ ಫೇಮಸ್ ದೇವಸ್ಥಾನ. ಹಾಗಾಗಿ ನೀವೇನಾರು ಮಾಡ್ಬೇಕಲ್ಲ ಅಂದ್ರೆ ಆ ಶಿಥಿಲವಾಗಿರುವಂಥ ದೇವಸ್ಥಾನನ ರೀಕನ್ಸ್ಟ್ರಕ್ಷನ್ ಮಾಡಬೇಕು. ಹಾಗಾಗಿ ಅದನ್ನ ಒಂದು ಸ್ವಲ್ಪ ಡೆಮಾಲಿಷ್ ಮಾಡಬೇಕು. ಹಾಗಾಗಿ ನೀವು ಬಂದು ಒಂದು ಟ್ರಸ್ಟ್ ಮಾಡಬೇಕು. ಆ ಟ್ರಸ್ಟ್ ಮಾಡಿಬಿಟ್ಟು ಎಲ್ಲ ಒತ್ತಾರಲ್ಲಿ ಡೈರೆಕ್ಟರ್ನೆಲ್ಲ ತಗೊಂಡು ಅವ್ರನ್ನ ಒಗ್ಗೂಡಿಸಿ ಆ ಟ್ರಸ್ಟ್ ಮಾಡಿ ಅಲ್ಲಿಂದ ಕಾರ್ಯಕ್ರಮಗಳನ್ನೆಲ್ಲ ನಿರೂಪಿಸ್ಬೇಕಾಗುತ್ತೆ. ಹಾಗಾಗಿ ಅಂದ್ರು. ನಾನು ನಿಜವಾಗ್ಲೂ ಅವ್ರು ಹೇಳ್ತಿದ್ದಂಗೆ ನನಗೆ ದೇವರೇ ನಮ್ಮ ಆಫೀಸಿಗೆ ಅವ್ರನ್ನೆಲ್ಲ ದೇವ್ರ ತರ ಕಳಿಸಿದ್ದಾನೆ ಅನ್ನಿಸ್ಬಿಡ್ತು ನನಗೆ. ಆಗ ನನಗೆ ತುಂಬಾ ಭಕ್ತಿ ಇನ್ನೂ ಇಮ್ಮಡಿ ಆಗೋಗ್ಬಿಡ್ತು. ಆಗ್ತಿದ್ದಂಗೆ ನಾನು ನಿಜವಾಗ್ಲೂ ನೀವೇನ್ ಹೇಳ್ತೀರೋ ಅದಕ್ಕೆ ನಾವು ನಿಜವಾಗ್ಲೂ ಬದ್ಧವಾಗಿರ್ತೀನಿ ನಾನು. ಹಾಗಾಗಿ ನಡೀರಿ ಏನ್ ಮಾಡ್ಬೇಕು ಅಂತ ಅವರೆಲ್ಲ ಕೆಲವೊಂದೆಲ್ಲ ಜಯಣ್ಣ ಅವರು ನಮಗೆ ಹಿಂದಿಂದನೂ ಪರಿಚಯ, ಬಸವರಾಜ್ ಅವ್ರ ಪರಿಚಯ, ಅವರೆಲ್ಲ ಪರಿಚಯ ಇರೋದ್ರಿಂದ ಈ ಮುಂಚೆನೆ ಗೊತ್ತು ಇವರು ನನಗೆ ಈ ನಿಜವಾಗ್ಲೂ ಬೆಳಗುಂಬದವರು ಅಂತ ಗೊತ್ತೇ ಇಲ್ಲ. ಹಾಗಾಗಿ ಗೊತ್ತಿಲ್ಲ. ಆಮೇಲೆ ಹಿಂಗ್ ಬಂತ ಇದ್ಮೇಲೆ ನಾನು ಇಲ್ಲ ಸರ್ ನಿಜವಾಗ್ಲೂ ನಾನು ಬಂದೆಲ್ಲ ರೆಡಿ ಮಾಡ್ಕೊಂಡು ನೀವು ಟ್ರಸ್ಟ್ ಮಾಡೋಣ, ರಿಜಿಸ್ಟರ್ ಮಾಡೋಣ ಅರಸೀಕೆರೆಯಲ್ಲಿ ಅಂತ ಅಲ್ಲೆಲ್ಲ ರೆಡಿ ಮಾಡ್ಕೊಂಡು ನಾನು ಲಾಯರ್ ಆಗಿರೋದ್ರಿಂದ ನಾನು ಬಂದು ಇಲ್ಲಿ ರಿಜಿಸ್ಟರ್ ಮಾಡಿದೆ.
ಸ್ನೇಹಿತರೆ ನೋಡಿ, ಇವಾಗ ಬೆಳಗುಂಬ ಗ್ರಾಮದಲ್ಲಿ ನಡೀತಾ ಇರೋದು ಈ ಒಂದು Mullavige ಅಂತ. ಇದು ಸ್ಪೆಷಲ್, ನೀವೆಲ್ಲ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಆ ಒಂದು ಮುಳ್ಳಾವಿಗೆನ ನಿಮಗೆ ತೋರಿಸ್ತೀವಿ.
ಶ್ರೀ ವೀರಭದ್ರ ಸ್ವಾಮಿ ನಮಃ. ಇದು Hassan ಜಿಲ್ಲೆ ಅರಸೀಕೆರೆ ತಾಲೂಕಿನ ಸುಕ್ಷೇತ್ರ ಬೆಳಗುಂಬ. ಇದು ಒಂದು ವಿಶೇಷವಾದ ವಿಶಿಷ್ಟವಾಗಿರುವಂತಹ ವೀರಭದ್ರ ಸ್ವಾಮಿ ನೆಲೆಸಿರುವಂತಹ ಸನ್ನಿಧಾನ. ಇಲ್ಲಿ ಎಲ್ಲೋ ಕಾಣದ ಎಲ್ಲೋ ಕೇಳದಂತಹ ಪವಾಡಗಳು ತುಂಬಾ ಅದ್ಭುತವಾಗಿ ನಡೀತಾ ಇದ್ದಾವೆ. ನಾವು ಸರಿಸುಮಾರು 15 ವರ್ಷಗಳಿಂದ ಇಲ್ಲಿ ಬರ್ತಾ ಇದೀವಿ. ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡಿದ್ಮೇಲೆ ನಾವಿಲ್ಲಿ ಬರ್ತಾ ಇರೋದು ವೀರಗಾಸೆಗೆ. ಲಕ್ಷಾಂತರ ಭಕ್ತರ ಒಡೆಯನಾಗಿರುವಂತಹ ವೀರಭದ್ರ ಸ್ವಾಮಿ ಹಾಗೂ ದೂತರಾಯ ಸ್ವಾಮಿ ದೇವಮದೇವಿಯವರ ಜಾತ್ರಾ ಮಹೋತ್ಸವ ಏಪ್ರಿಲ್ ತಿಂಗಳಲ್ಲಿ ಒಂದು 8 ದಿನಗಳ ಕಾಲ ನಡೆಯುತ್ತೆ. ತುಂಬಾ ಅದ್ಭುತವಾದ ಜಾತ್ರೆ ಇದು. ತುಂಬಾ ಅದ್ಭುತವಾದ ವಿಶಿಷ್ಟಗಳಲ್ಲಿ ವಿಶಿಷ್ಟವಾದ ಜಾತ್ರೆ ಇದು. ಲಕ್ಷಾಂತರ ಭಕ್ತರ ಸಮ್ಮುಖ ನಡೆಯುವಂಥದ್ದು. ಇಲ್ಲಿ ಪವಾಡ ಏನಪ್ಪಾ ಅಂದ್ರೆ ಮುಳ್ಳುಗದ್ದಿಗೆ ಪವಾಡ. ಇದೊಂದು ವೀರಭದ್ರ ಏನಂತಂದ್ರೆ ಸೈನ್ಸ್ಗೆ ಸವಾಲಾಗಿರೋ ವೀರಭದ್ರ ಇದು. ಈಗ ಬಹುತೇಕ ಜನರು ನೋಡಿದಿರಾ, ಒಂದು ಕಿಡ್ನಿ ಇಲ್ಲ ಅಂದ್ರೆ ಬದುಕ್ಬೋದು, ಆದ್ರೆ 2 ಕಿಡ್ನಿ ಇಲ್ಲ ಅಂದ್ರೆ ಬದುಕೋದು ಕಷ್ಟ. ಆ ಭಗವಂತನ ದಯೆಯಿಂದ 2 ಕಿಡ್ನಿ ಇಲ್ಲ ಅಂದ್ರೂ ಬದುಕಿರುವಂತದ್ದು ತುಂಬಾ ಪವಾಡ. ಇಲ್ಲಿ ಮಕ್ಕಳಿಲ್ಲದವ್ರಿಗೆ ಮಕ್ಕಳ ಫಲ ಆಗಿರೋದು, ಮದುವೆ ಆಗದವ್ರಿಗೆ ಮದುವೆ ಆಗಿರೋದು, ತುಂಬಾ ವಿಶೇಷವಾದ ವರಗಳನ್ನು ಕೊಡುವಂತ ಈ ಬೆಳಗುಂಬ ವೀರಭದ್ರ.
ಫೈನಲಿ ಅಚೀವ್.
ಸ್ನೇಹಿತರೆ ನೋಡಿ, ಇವರು ಚಂದ್ರಶೇಖರ್ ಸರ್ ಅಂತೇಳಿ, ಇವರು ತಲತಲಾಂತರದಿಂದ ಇಲ್ಲಿ ಒಂದು ಪ್ರಸಾದವನ್ನು ವಿನಿಯೋಗ ಮಾಡ್ಕೊಂಬಂತಿರ್ತಕ್ಕಂಥವ್ರು. ಸೊ ಈ ವಿಡಿಯೋ ತುಂಬ ಜಾಸ್ತಿ ಆಗಿದ್ದರಿಂದ ಅವ್ರ ಮಾತು ಕೆಲವೊಂದು ಮೈಕು ಸಮಸ್ಯೆ ಆಗಿದ್ದರಿಂದ ಕ್ಯಾಪ್ಚರ್ ಆಗಿಲ್ಲ. ಸೊ ಹಾಗಾಗಿ ನಾನು ವಾಯ್ಸ್ ಕೊಡ್ತಾಯಿದ್ದೀನಿ. ಸೊ ಇದು ತುಂಬ ಕಾಂಟ್ರಿಬ್ಯೂಷನ್ ಇದೆ ಚಂದ್ರಶೇಖರ್ ಸರ್ದು. ಅದು ಎಲ್ಲ ನೋಡಿ ನಮಗೆ ಕೂಡ ತುಂಬ ಖುಷಿ ಆಯಿತು. ಈ ಜಾತ್ರೆ ಅಂತೂ ನಿಮಗೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಅಂದರೆ ವೀರಭದ್ರ ಸ್ವಾಮಿ ಕರ್ಕೊಂಬರೋದಿರ್ಬೋದು, ತೇರೆಳೆಯೋದಿರ್ಬೋದು, ಮತ್ತು ದೂತರಾಯ ಸ್ವಾಮಿ ವೀರಭದ್ರ ಸ್ವಾಮಿ ಕುಣಿಯೋದಿರ್ಬೋದು, Mullavige ಇರ್ಬೋದು, ಮತ್ತು ಆ ಸಾಕಷ್ಟು ವಿಷಯಗಳನ್ನು ನಾನು ಕಲೆಕ್ಟ್ ಮಾಡಿದ್ದೀನಿ. ಸೊ ತುಂಬ ಇಷ್ಟ ಆಯಿತು ಅಂತ ಅನ್ಕೋತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ನೋಡಿ, ಹಾಗೆಯೇ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳೊಂದಿಗೆ SnehaJeevi Manjegowda. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ ನೋಡಿ, ನಾನು ಈ ಒಂದು ವಿಷಯನ ಕಲೆಕ್ಟ್ ಮಾಡಲಿಕ್ಕೆ ತುಂಬ ದೂರ ಬಂದೆ. ಹಾಗೆಯೇ ನಾನು ಹೋಗ್ತಾ ಟೈಮ್ ಆಗಿತ್ತು ನೋಡಿ, ಕತ್ಲೆನಲ್ಲಿ ಈ ಥರ ಕಾರಲ್ಲಿ ಒಬ್ಬನೇ ಹೋಗ್ತಾಯಿದ್ದೀನಿ. ಅಂದರೆ ನನಗೆ ಒಂದು ಕ್ಯೂರಿಯಾಸಿಟಿ, ಜನಕ್ಕೆ ಒಂದು ಅವೇರ್ನೆಸ್ ಕೊಡಬೇಕು, ಒಂದು ಇನ್ಫಾರ್ಮೇಷನ್ ಕೊಡಬೇಕಂತ. ಸೊ ಅದಕ್ಕೆ ನೀವು ನನ್ನ ಚಾನಲ್ನ ಫಾಲೋ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು. ಸೊ that ಅವಾಗ ನಮಗೂ ಒಂದು ಖುಷಿ ಆಗುತ್ತೆ. ಏನೆಲ್ಲ ನಾನು ಕಷ್ಟ ಬಿದ್ದಿದ್ದಕ್ಕೂ ನಮಗೆ ಯೂಟ್ಯೂಬಿಂದ 100 ರೂಪಾಯಿ ಬರ್ಬೋದು, ಬಟ್ ನೀವು ಅಂದ್ಕೊಂಡಂಗೆ ಸಾವಿರ ಸಾವಿರ ಬರಲ್ಲ. ಯೂಟ್ಯೂಬಿಂದ 100 ರೂಪಾಯಿ ಬರುತ್ತೆ, ಬಟ್ ನಂದು 1000 ರೂಪಾಯಿ ಖರ್ಚಾಗಿರುತ್ತೆ. ಆದರೆ ದೇವ್ರದನ್ನು ನಾವು ಈ ಥರ ಒಂದು ನಮ್ಮ ಹಿಂದೂ ಧರ್ಮ ನಮ್ಮ ಸಂಸ್ಕೃತಿನ ತೋರಿಸ್ತಾ ಹೋದಂಗೆಲ್ಲ ನನಗೊಂದು ಖುಷಿ ಇದೆ. ನಿಮಗೂ ಆ ಥರ ಒಂದು ಸಪೋರ್ಟ್ ಮಾಡ್ತಾಯಿದ್ದಾರೆ ಮಂಜೇಗೌಡರು ಅಂತ ಅನ್ನಿಸ್ತಾ ಇರ್ಬೋದು ಅನ್ಕೋತೀನಿ. ಸೊ SnehaJeevi Manjegowda YouTube ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಇನ್ನೂ ಹೆಚ್ಚಿನ ವಿಡಿಯೋನ ಮಾಡಲಿಕ್ಕೆ ಸಪೋರ್ಟ್ ಆಗುತ್ತೆ. ಧನ್ಯವಾದಗಳು.